ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ ನಮ್ಮ ಚಾನಲ್ಗೆ. ನಿಮ್ಮ ಜೊತೆ ನಾನು ಸ್ವಪ್ನ, ಪ್ರೀತಿಯ ಸಂಬಂಧಗಳ ಮತ್ತು ಮಾನಸಿಕ ಆರೋಗ್ಯದ ಕುರಿತು ಮಾಹಿತಿ ಹಂಚಿಕೊಳ್ಳುತ್ತೇನೆ. ಇಂದು ನಮ್ಮ ಚರ್ಚೆಯ ವಿಷಯ, ಹೆಣ್ಣಿಗೆ ಎಷ್ಟು ಸಮಯ ಸಂಭೋಗ ಮಾಡಿದ್ರೆ ತೃಪ್ತಿಯಾಗುತ್ತೆ? ಇದು ಬಹಳ ಜನರನ್ನು ಕಾಡುವ ಪ್ರಶ್ನೆ. ಮನುಷ್ಯರ ನಡುವೆ ಉತ್ತಮ ಸಂಬಂಧ ಹೊಂದಲು ಸಂಭೋಗದ ಕಾಲಾವಧಿ ಮಾತ್ರವಲ್ಲ, ಅದರ ಗುಣಾತ್ಮಕತೆ ಕೂಡ ಮುಖ್ಯ. ಆ ವಿಷಯವನ್ನು ನಾವು ಇಂದು ತಲುಪುತ್ತೇವೆ. ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ನಿಮಗೆ ಉತ್ತರ ಸಿಗುತ್ತದೆ. ಒಂದು. ಸಂಭೋಗದಲ್ಲಿ ಸಮಯಕ್ಕಿಂತ ಸಂಬಂಧ ಮುಖ್ಯ. ಪ್ರತಿಯೊಬ್ಬರ ಶಾರೀರಿಕ ಮತ್ತು ಮಾನಸಿಕ ತೃಪ್ತಿ ಬೇರೆ ಬೇರೆ ಆಗಿರುತ್ತವೆ. ಕೇವಲ ಸಮಯ ನೋಡಿದರೆ ಅದು ತಪ್ಪಾದ ವಿವರ ನೀಡಬಹುದು. ಸಂಭೋಗದ ಸಮಯಕ್ಕಿಂತ ಆ ಸ್ನೇಹ, ಪ್ರೀತಿ ಮತ್ತು ಹತ್ತಿರಿಕೆಯನ್ನು ಹೇಗೆ ಅನುಭವಿಸುತ್ತಾರೆ ಎಂಬುದೇ ಮುಖ್ಯ. ಎರಡು. ಶಾರೀರಿಕ ತೃಪ್ತಿ, ಮಹಿಳೆಯ ದೃಷ್ಟಿಕೋನ. ಹೆಣ್ಣಿನ ಶಾರೀರಿಕ ತೃಪ್ತಿ, ಫಿಸಿಕಲ್ ಸ್ಯಾಟಿಸ್ಫ್ಯಾಕ್ಷನ್, ಆಕೆಯ ದೇಹದ ಪ್ರತಿಕ್ರಿಯೆಗಳಿಗೆ ನೇರವಾಗಿ ಹೊಂದಿರುತ್ತದೆ. ಹತ್ತಿರವಾಗುವ ಮುನ್ನ ಕೌಟುಂಬಿಕ foreplay ಸಮಯವನ್ನು ಕಳೆಯುವುದು ಮಹತ್ವದ್ದು. ಸಾಮಾನ್ಯವಾಗಿ ಸಂಭೋಗದ ಸಮಯ ಐದರಿಂದ ಹದಿನೈದು ನಿಮಿಷಗಳನ್ನು ಹೊಂದಿದ್ದರೆ ಹೆಚ್ಚಿನ ಹೆಣ್ಣುಮಕ್ಕಳು ತೃಪ್ತಿ ಹೊಂದುತ್ತಾರೆ. ಮೂರು. ಕೌಟುಂಬಿಕ ಪ್ರಕ್ರಿಯೆ foreplay. ಹೆಣ್ಣಿನ ತೃಪ್ತಿಗೆ ಕೌಟುಂಬಿಕ ಪ್ರಕ್ರಿಯೆ ಮುಖ್ಯವಾದ ಪಾತ್ರವಹಿಸುತ್ತದೆ. ಒಂದು ಸಾವಿರ ಐನೂರ ಇಪ್ಪತ್ತು ನಿಮಿಷಗಳಷ್ಟು ಸಮಯ ಕೌಟುಂಬಿಕ ಪ್ರಕ್ರಿಯೆ ನೀಡಿದರೆ ಆಕೆಗೆ ಸೂಕ್ತ ಭಿನ್ನಸಾದಗೆಯು ಅರೌಸಲ್ ತಲುಪುತ್ತದೆ. ಅದು ಆಕೆಗೆ ಸಂಭೋಗ ಸಮಯವನ್ನು ಹೆಚ್ಚು ಸಾರ್ಥಕಗೊಳಿಸುತ್ತದೆ. ನಾಲ್ಕು. ಸಂಭೋಗದ ದೈಹಿಕ ಮತ್ತು ಭಾವನಾತ್ಮಕ ಅಂಶಗಳು. ಸಂಬಂಧವನ್ನು ಗಟ್ಟಿ ಮಾಡಲು ಕೇವಲ ದೈಹಿಕ ಸಂಪರ್ಕ ಸಾಕಾಗುವುದಿಲ್ಲ. ಭಾವನಾತ್ಮಕ ಬಾಂಧವ್ಯವೂ ಕೂಡ ಅತ್ಯಂತ ಮುಖ್ಯ. ಸಂಭೋಗದ ವೇಳೆ ಪ್ರೀತಿ, ಶ್ರದ್ಧೆ ಮತ್ತು ಪರಸ್ಪರ ಗೌರವ ಇದ್ದರೆ ಅದು ಆನಂದವನ್ನು ಹೆಚ್ಚಿಸುತ್ತದೆ. ಐದು. ಸಮಾಲೋಚನೆಗಳು ಮತ್ತು ಸಂಶೋಧನೆಗಳ ವಿವರ. ಜರ್ನಲ್ ಆಫ್ ಸೆಕ್ಸ್ ರಿಸರ್ಚ್ ಪ್ರಕಾರ ಸರಾಸರಿ ಸಂಭೋಗ ಸಮಯ ಏಳರಿಂದ ಹದಿಮೂರು ನಿಮಿಷಗಳಷ್ಟಿದೆ. ಇದಕ್ಕಿಂತ ಹೆಚ್ಚು ಕಡಿಮೆ ಆಕೆಯ ಆನಂದವನ್ನು ಕಡಿಮೆ ಮಾಡಬಹುದು ಅಥವಾ ಬೇಸರ ಹೊಂದಿಸಬಹುದು. ಆರು. ಗುಣಾತ್ಮಕ ಸಂಭೋಗದ ಕುರಿತು ಸೂಕ್ತ ಸಲಹೆಗಳು. ಆಕೆಗೆ ತಾನು ವಿಶೇಷ ಎಂಬ ಭಾವನೆ ಮೂಡಿಸಿ. ಸಂಭೋಗ ಸಮಯದಲ್ಲಿ ಆಕೆಯ ಅಭಿಪ್ರಾಯಗಳಿಗೆ ಹಾಗೂ ಶಾರೀರಿಕ ಭಾಷೆಗೆ ಗಮನ ಕೊಡಿ. ಒಂದು ಸಂಬಂಧದ ಕೊನೆಯ ಉದ್ದೇಶ ದೈಹಿಕ ಆನಂದ ಮಾತ್ರವಲ್ಲ, ಅದು ಭಾವನಾತ್ಮಕ ಆನಂದವನ್ನು ಸೇರಿಕೊಳ್ಳಬೇಕು. ಏಳು. ಕೆಲವು ಗೊಂದಲಗಳನ್ನು ತೆರವುಗೊಳಿಸಲು. ಹೆಚ್ಚು ಹೊತ್ತು ಸಂಭೋಗ ಮಾಡಿದರೆ ಮಾತ್ರ ತೃಪ್ತಿ ಆಗುತ್ತೆ ಎಂಬುದು ತಪ್ಪು ಕಲ್ಪನೆ. ಗುರಿಯು ಸಮಯವಲ್ಲ, ಆನಂದವಿರಬೇಕು. ಸ್ನೇಹಿತರೆ, ಇಂದು ನಾವು ಸಂಭೋಗದ ಕಾಲಾವಧಿಯ ಕುರಿತು ವಿಸ್ತೃತವಾಗಿ ಚರ್ಚಿಸಿದ್ದೇವೆ. ಅದರಿಂದ ಗೊತ್ತಾಗುವುದು ಏನೆಂದರೆ, ಸಮಯಕ್ಕಿಂತ ಹೆಣ್ಣಿಗೆ ಪ್ರೀತಿಯ, ಗಮನದ ಹಾಗೂ ಸಂಬಂಧದ ಗುಣಾತ್ಮಕತೆ ಮುಖ್ಯ.
ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದರೆ ಕಾಮೆಂಟ್ ಮಾಡಿ. ನೀವು ಏನಾದರೂ ಬೇರೆ ವಿಚಾರ ತಿಳಿದುಕೊಳ್ಳಬೇಕೆ? ನಮ್ಮೊಂದಿಗೆ ಶೇರ್ ಮಾಡಿ, ಮುಂದಿನ ವಿಡಿಯೋದಲ್ಲಿ ಚರ್ಚಿಸುತ್ತೇವೆ. ನೀವು ಈ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿದರೆ ನಮ್ಮ ಪ್ರಯತ್ನವನ್ನು ಬೆಂಬಲಿಸಿದಂತೆ ಆಗುತ್ತದೆ.